ಓಯ್, ನಮಸ್ಕಾರ ಸರಾಯಿ ಅಂಗಡಿ ಸುಧಾಕರ್ ನಾಯ್ಕರವ್ರಿಗೆ ನಮಸ್ಕಾರ ಅಂದೆ. ಸರಾಯಿ ಅಂಗಡಿ ಸುಧಾಕರ್ ನಾಯ್ಕರಿಗೆ. ಈ ಪ್ರಪಂಚದಲ್ಲಿ ಈ ಕುಡುಕರು ನಮಸ್ಕಾರ ಹೊಡೆಯೋದು ಒಬ್ರಿಗೇನೆ, ಸರಾಯದ ಅಂಗಡಿ ಸಾಹುಕಾರ ಮಾತ್ರ. ಯಾಕೆ ಗೊತ್ತಾ? ಬರೀ ಮಕ್ಕಳು ಹೇಳಿ ಸಾಲ ಕೊಡದೆ ಹೋದ್ರೆ ಹಾಗಾದ್ರೆ ನೀವು ತಪ್ಪು ತಿಳ್ಕೊಬೇಡಿ. ಈಗ ನಮ್ಮ ದೇಶದಲ್ಲಿ ಸರ್ಕಾರ ನಡೀತಾ ಇರೋದು ನಮ್ಮಂಥವ್ರಿಂದ ಅಂತ ನನ್ನ ವಾದ. ಸರಿನ ತಪ್ಪು ನೀವು ಹೇಳಿ. ನಮ್ಮಂಥ ಕುಡುಕರು ಈ ಪ್ರಪಂಚದಲ್ಲಿ ಇಲ್ಲ ಅಂತ ಇಟ್ಕೊಳ್ಳಿ, ಸರ್ಕಾರ ನಡೀತಿತ್ತ? ಸರ್ಕಾರ ನಡಿಬೇಕು ಅಂದ್ರೆ ನಮ್ಮಂಥ ಕುಡುಕರೇ ಬೇಕು. ಸರ್ಕಾರಿ ಎಲ್ಲ ಇಲಾಖೆಯಲ್ಲಿ ಈ ಮಹಾತ್ಮ ಗಾಂಧಿ ಫೋಟೋ ಜೊತೆಗೆ ನಾಲ್ಕು ಕುಡುಕರ ಫೋಟೋ ಇಟ್ಕೊಂಡು ಪೂಜೆ ಮಾಡೋ ಸಂಪ್ರದಾಯ ಬರಬೇಕು. ಏನಂತೀರ ನಾಯಕರೇ ನೀವು? ಆದ್ರೆ ಈ ಕುಡುಕ ಶಂಕರ್ ಒಂದು ತಪ್ಪು ಮಾಡ್ಯಾನ, ಇದು ತಪ್ಪಲ್ಲ. ಯಾಕಂತ ಕೇಳಿದ್ರೆ, ಆವತ್ತು ನನ್ನ ತಂಗಿ ಶೀಲ ಹಾಳು ಮಾಡಿದ್ರಲ್ಲ ಆ ನೀಚರು, ಆ ಸೇಡಿಗಾಗಿ ನಾನು ಒಂದು ಹೆಣ್ಣಿನ ಶೀಲ ಹಾಳು ಮಾಡಿದೆ, ತಪ್ಪಲ್ಲ. ಇವತ್ತು ನಾನು ಕುಡುಕನಾಗೋದಕ್ಕೆ ಯಾರ ಕಾರಣ? ಅದೇ ನನ್ನ ತಂಗಿ ಸಾವೇ ಕಾರಣ. ನನ್ನ ತಂಗಿನ ಮರಿಬೇಕು ಅಂದ್ರೆ ನಾನು ಕುಡುಕನಾಗಲೇಬೇಕಾಯ್ತು. ಇದು ನನ್ನ ತಪ್ಪ? ತಪ್ಪೇ ಅಲ್ಲ, ತಪ್ಪೇ ಅಲ್ಲ. ಬಡ್ಡಿ ಮಗಂದು ಕಿಶೆಯಲ್ಲಿ ಆ ಪೈಸಾ ಕೂಡ ಇಲ್ಲ. ಕುಡಿಯೋದಕ್ಕೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ಆ ದೇವಪ್ಪಣ್ಣ ಇದ್ದಲ್ಲಿ ಹೋಗಲೇಬೇಕು. ಬಡ್ಡಿ ಮಗನಿಗೆ ನಿನ್ನೆ 4 ಕ್ವಾರ್ಟರ್ ಕೊಡಿಸಿದ್ದೆ ನಾನು. ಇವತ್ತೇನಾದ್ರು ನನಗೆ ಕುಡಿಸ್ಲಿಲ್ಲ ಆಯ್ತು ಆ ಬಡ್ಡಿ ಮಗನಿಗೆ.
ಶಂಕರ, ಶಂಕರ, ಸ್ವಲ್ಪ ನಿಲ್ಲು. ನಿನ್ನ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕಿದೆ ಶಂಕರ.
ಈ ಕುಡುಕು ಶಂಕರನ ಹತ್ರ ಮಾತಾಡೋದ ಅಂತ ಮಹಾನುಭಾವ ಯಾರಪ್ಪ? ಅಲ್ಲ, ಈ ಕುಡುಕ ಶಂಕರನ ಹತ್ರ ಮಾತಾಡ್ಲಿಕ್ಕೆ ಬರೋರು ನಮ್ಮ ಅಬಕಾರಿ ಇಲಾಖೆಯವರೇ ಆಗಿರ್ಬೇಕು. ಸರಿ ಸರಿ, ಈ ಪುಣ್ಯಾತ್ಮ ಏನೋ ಸರಾಯ್ದ ಅಂಗಡಿ ಓಪನ್ ಮಾಡ್ತಾ ಇರಬೇಕು, ಅದಕ್ಕೆ ಫಸ್ಟ್ ಗಿರಾಕಿಯಾಗಿ ನಂಗೆ ಬಾ ಅಂತ ಕರೀಲಿಕ್ಕೆ ಬಂದಿದ್ದಾನೇನೋ. ನಮಸ್ಕಾರ.
ಹೇಳಪ್ಪ.
ನಮಸ್ಕಾರ ಅಂದೆ.
ಶಂಕರ ನೋಡು, ನೀ ಹೇಳು, ಎದ್ ನಿಲ್ಲು.
ಬೇಜಾರು ಮಾಡ್ಕೊಬೇಡಿ, ಈ ನೆಲ ಸರಿ ಇಲ್ಲಲ್ವಾ, ತಿರುಗೋದಕ್ಕೆ ಹೋಗಿ ಬಿದ್ದೆ.
ಇಲ್ಲ ಶಂಕರ, ಇನ್ನು ನೀನು ಏನು ಹೇಳಿದ್ರು ನಾನು ಬೇಜಾರು ಮಾಡ್ಕೊಳ್ಳಿಕ್ಕೆ ಕಾರಣನೇ ಇಲ್ಲ ಶಂಕರ. ನೋಡು, ನಿನ್ನನ್ನ ಒಂದು ಮಾತು ಕೇಳ್ಬೇಕು ಶಂಕರ.
ಕೇಳಿದ್ರ ಮೊನ್ನನವರು ಅದು ಏನು ಮದ್ದಂತ ಕೇಳಿ.
ನೋಡು, ಈ ಊರಿನ ಸಾಹುಕಾರ ಧರ್ಮಣ್ಣನಾಗಿ ನಾನು ನಿನ್ನನ್ನು ಮಾತಾಡಿಸ್ತಾ ಇಲ್ಲ, ಒಂದು ಮದುವೆ ಹೆಣ್ಣಿನ ಅಣ್ಣನಾಗಿ ನಿನ್ನನ್ನು ಮಾತಾಡಿಸ್ತಾ ಇದ್ದೇನೆ.
ನೀವು ತಂಗಿ ಮದುವೆನ ಯೋಚನೆ ಮಾಡಬೇಡಿ, ನಾ ಮದುವೆ ಖಂಡಿತ ಬಂದೇ ಬರ್ತೀನಿ. ನಿಮ್ಮ ಮನೇಲಿ ಹೆಣ್ಣು ಅಂತ ಹೇಳಿದ್ರೆ ನಿಮ್ಮ ತಂಗಿ ಮಾತ್ರ. ಯಾವಾಗ ಇಟ್ಕೊಂಡಿದ್ರಿ ಮದುವೆ?
ಶಂಕರ, ತಮಾಷೆ ಮಾಡಬೇಡ. ನೋಡು, ನಿನ್ನ ಕಾಲು ಬೇಕಾದ್ರೂ ಹಿಡಿತೇನೆ ಶಂಕರ.
ಧರ್ಮಣ್ಣನವ್ರೆ ನೋಡಿ, ನೀವು ಹಂಗೆಲ್ಲ ಈ ಕುಡುಕರ ಕಾಲಿಗೆ ಬೀಳಬಾರ್ದು. ಹೇಳಿ ಧರ್ಮಣ್ಣನವರು, ನೀವು ಹೇಳಿ, ಬೇಕಾದ್ರೆ ನಾನೇ ಏನೋ ಸಾರಿ ಕೈ ಮುಗಿದ್ಬಿಡ್ತೇನೆ.
ಶಂಕರ,
ಅಲ್ಲ ಧರ್ಮಣ್ಣವ್ರೆ, ನಿಮ್ಗೆ ಗೊತ್ತಿಲ್ವಾ, ಈ ಕುಡುಕು ಶಂಕರನ ಕಾಲಿಗೆ ಬಿದ್ದವರು ಇದುವರೆಗೂ ಯಾರು ಉದ್ಧಾರ ಆಗಿಲ್ಲ. ಅಂಥದ್ರಲ್ಲಿ ನೀವು ನನ್ನ ಕಾಲಿಗೆ ಬೀಳೋದ?
ಉದ್ಧಾರ ಆಗೋದು ಪ್ರಶ್ನೆ ಅಲ್ಲ. ಕಾರ್ಯವಾಸಿ ಕತ್ತೆ ಕಾಲಿಡಿ ಅಂತ ಹಿರಿಯವರು ಹೇಳಿದ್ದಾರೆ. ನನಗೆ ನನ್ನ ತಂಗಿ ಮದುವೆ ಆಗ್ಬೇಕು. ನನ್ನ ತಂಗಿಯನ್ನು ಮದುವೆ ಆಗಿ ನನ್ನ ತಂಗಿಗೆ ಒಂದು ಬಾಳ್ ಕೊಡು ಶಂಕರ. ನಿನ್ನ ಕೈ ಮುಗಿದು ಕೇಳ್ತೇನೆ, ನನ್ನ ತಂಗಿಯನ್ನು ಮದುವೆ ಆಗು.
ಏನ್ ಹೇಳ್ತಾ ಇದ್ದೀರ ನೀವು? ಈ ಕುಡುಕು ಶಂಕರನಿಗೆ ಮದುವೆನಾ? ಅಲ್ಲ ಧರ್ಮಣ್ಣನವ್ರೆ, ಪ್ರತಿನಿತ್ಯ ಮುಂಜಾನೆಯಿಂದ ಸಾಯಂಕಾಲದ ತನಕ ಕುಡಿದು ಗಟಾರದಲ್ಲಿ ಬಿದ್ದು ಬೆಳಗ ಮಾಡೋ ನಾನು. ಮುಂಜಾನೆ ನಾಯಿ ತೀರ್ಥ ಮುಗಿದ ಮೇಲೇನೆ ಎಚ್ಚರ ಆಗೋದು ನನಗೆ. ಅಂಥದ್ರಲ್ಲಿ ನಿಮ್ಮ ತಂಗಿನ ನನಗೆ ಕೊಟ್ಟು ಮದುವೆ ಮಾಡ್ತೀರಾ? ನೋಡಿ, ಇದೆಲ್ಲ ಬೇಡ. ನನಗೇನೋ ನನ್ನಿಂದ ತಪ್ಪು ನಡೆದು ಹೋಗಿದೆ, ಅದನ್ನು ತಿದ್ಕೊಂಡು ನಿಮ್ಮ ತಂಗಿನ ಯಾವ್ದಾದ್ರು ಒಳ್ಳೆ ವರನನ್ನು ನೋಡಿ ಮದುವೆ ಮಾಡಿ, ಅವಳ ಜೀವನ ಚೆನ್ನಾಗಿರ್ಬೇಕಲ್ವಾ?
ಅಷ್ಟೊಂದು ಪುಣ್ಯ ನನ್ನ ತಂಗಿ ಹಣೆಯಲ್ಲಿ ಬರ್ದಿಲ್ಲ ಅಂತ ಅನ್ಸುತ್ತೆ ಶಂಕರ. ನೋಡು, ಅದು ಅವಳ ಹಣೆ ಬರ. ಒಳ್ಳೆಯ ಹುಡುಗ, ಕೆಟ್ಟ ಹುಡುಗ, ಅವರವರ ಹಣೆಯಲ್ಲಿ ಬರ್ದದ್ದೇ ಅವರ ಜೀವನದಲ್ಲಿ ಆಗ್ಬೇಕೇ ಹೊರತು ಮತ್ತೇನು ಆಗ್ಲಿಕ್ಕೆ ಆಗೋದಿಲ್ಲ. ಮತ್ತೊಂದು ವಿಷಯ ಹೇಳ್ತೇನೆ, ಒಬ್ಬ ಭಾರತೀಯ ನಾರಿ ಒಬ್ಬ ಪುರುಷನಿಂದ ಶೀಲಹರಣಕ್ಕೊಳಪಾತ್ಲು ಅಂತ ಅಂದ್ರೆ ಅವಳು ಆ ಶೀಲ ಯಾರು ಅವಳ ಶೀಲವನ್ನ ಹಾಳು ಮಾಡಿದ್ನೋ ಅವನನ್ನೇ ಮದುವೆ ಆಗ್ಬೇಕು. ಅದು ಬಿಟ್ಟು ನೀನು ಶೀಲ ಹಾಳು ಮಾಡಿ ಅವಳಿಗೆ ನಾಳೆ ಯಾರನ್ನೋ ಕಟ್ಟಿ ಮದುವೆ ಮಾಡಿದ್ರೆ ಅವಳಿಗೆ ಹುಟ್ಟುವ ಮಗುಗೆ ಮತ್ಯಾರೋ ಅಪ್ಪ ಅಂತ ಹೆಸರು ಕೊಡ್ಬೇಕು. ಅದೆಲ್ಲ ಸರಿಯಾಗುದಿಲ್ಲ, ನಮ್ಮ ಭಾರತೀಯ ಸಂಸ್ಕೃತಿಯೂ ಅಲ್ಲ ಶಂಕರ.
ದಯವಿಟ್ಟು ಅವಳನ್ನು ಮದುವೆ ಆಗು.
ನೋಡಿ, ಇಷ್ಟೊಂದು ಅನುಕಂಪ ತೋರಿಸ್ತಾ ಇದ್ದೀರಲ್ಲ, ಇಷ್ಟೊಂದು ಒಳ್ಳೆಯವರಾದ್ರೆ ನೀವೇ ಅವಳ ಕೊರಳಿಗೆ ತಾಳಿ ಕಟ್ಟಿ.
ಶಂಕರ!
ಯಾಕೆ? ಅವಳು ನಿಮ್ಮ ಸ್ವಂತ ತಂಗಿ ಏನಲ್ವಲ್ಲ, ಸಾಕು ತಂಗಿ.
ಶಂಕರ, ಇದೇ ಮಾತನ್ನ ಇನ್ಯಾರಾದ್ರೂ ಆಡಿದಿದ್ರೆ ಅವ್ರ ಚರ್ಮ ಚರ್ಮ ಸುಲ್ದು ಬಿಡ್ತಾ ಇದ್ದೆ. ಶಂಕರ ನೋಡು, ನನಗೆ ಕೋಪ ತರಿಸಬೇಡ. ಒಳ್ಳೆ ಮಾತಲ್ಲಿ ನಿನ್ನನ್ನು ಕೇಳ್ಕೊಳ್ತಾ ಇದ್ದೇನೆ, ನನ್ನ ತಂಗಿಯನ್ನು ಮದುವೆ ಆಗು.
ಅಲ್ಲ ಧರ್ಮಣ್ಣವ್ರೆ, ನಾವೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ.
ಹೇಳು ಶಂಕರ.
ಈ ಸಮಾಜದಲ್ಲಿ ಎಷ್ಟು ಜನ ಇಲ್ಲ, ನಾನು ಅಣ್ಣ ಅವಳು ತಂಗಿ ಅಂತ ಹೇಳಿ ಅಂತರಂಗದಲ್ಲಿ ಏನೆಲ್ಲ ಮಾಡೋ ಮನುಷ್ಯರಿರ್ಬೇಕಾದ್ರೆ ಅದರಲ್ಲೂ ನೀವು ಸಾಕು ತಂಗಿ. ಒಂದು ಕೆಲಸ ಮಾಡಿ,
ಪ್ರಪಂಚದಲ್ಲಿ ಬೆಳ್ಳಗೆ ಕಾಣುವುದೆಲ್ಲ ಹಾಲಲ್ಲ, ಹಾಗೆ ಕಾಮಾಲೆ ಆದವರಿಗೆ ಲೋಕ ಕಾಣುವುದು ಹಳದಿನೇ. ಪ್ರಕಾಶ್ ಶಂಕರ ಬಿಡು, ಈಗ ಅದನ್ನೆಲ್ಲ ಪುರಾಣಗಳನ್ನು ಬಿಟ್ಟು ನಮ್ಮನೆಗೆ ಬಾ. ನಾಳೆನೆ ನಿನಗೂ ನನ್ನ ತಂಗಿಗೂ ಮದುವೆ.
ನೀವು ಎಷ್ಟೊಂದು ಕಾಟ ಕೊಡ್ತಾ ಇದ್ದೀರ ನನಗೆ ಅಂತ. ಒಂದು ಕೆಲಸ ಮಾಡ್ತಿದ್ದೀರ,
ಹೇಳು ಹೇಳು ಶಂಕರ.
ನೀವೇನಾದರೂ ನನಗೆ ಹಣ ಕೊಟ್ರೆ ನಾನು ನಿಮ್ಮ ತಂಗಿ ಕೊರಳಿಗೆ ತಾಳಿ ಕಟ್ತೀನಿ. ಹೆಂಗೆ?
ನಿನಗೆ ಹಣ ಬೇಕು ತಾನೆ? ನಿನಗೆ ಹಣ ಬೇಕು ತಾನೆ?
ಆ ಹಣ ಬೇಕು.
ನಿನಗೆ ಎಷ್ಟು ಬೇಕು ಹೇಳು, ನಿನಗೆ ಎಷ್ಟು ಬೇಕು ಹೇಳು, ಅಷ್ಟು ಹಣ ಕೊಡ್ತೇನೆ. ಆದ್ರೆ ನೀನು ನನ್ನ ತಂಗಿಯನ್ನು ಮದುವೆ ಆಗ್ಬೇಕು ಅಷ್ಟೇ.
ನೀವು ಹಣ ಕೊಡ್ತೀರಿ ಅಂದ್ರೆ ನೋಡಿ, ನೀವು ಹಣ ಕೊಡ್ತೀರಿ ಅಂದ್ರೆ ನಾನು ತಾಳಿ ಕಟ್ಟೋದಕ್ಕೆ
ತಗೋ ತಗೋ, ಎಷ್ಟು ಬೇಕೋ ಅಷ್ಟು ಹಣ ತಗೋ.
ಈಗ
ಆದ್ರೆ ನಾಳೆ ಮಾತ್ರ ಮದುವೆ ಮಂಟಪಕ್ಕೆ ಸಮಯಕ್ಕೆ ಸರಿಯಾಗಿ ಬರಬೇಕು.
ಬಂದು ಕೊಡ್ತೇನೆ.
ನಾಳೆ ನಿನ್ನ ಮದುವೆ ನನ್ನ ತಂಗಿ ಸಂಗಡ.
ಧರ್ಮಣ್ಣನವ್ರೆ, ತಪ್ಪು ತಿಳ್ಕೊಬೇಡಿ. ನಿಮ್ಮ ಕಿಸೆಯಲ್ಲಿರುವುದು ಇಷ್ಟೇ ಹಣನ ಮತ್ತೆ ಇದೆಯೋ?
ಹಣ ಈಗ ಇದ್ದಿಷ್ಟನ್ನ ನಿನ್ ಕೊಟ್ಟಿದ್ದೇನೆ, ಮತ್ತೆ ಎಷ್ಟು ಹಣ ಬೇಕು ಕೇಳು, ನಿನ್ನುದ್ದಕ್ಕೂ ಹಣ ಸುರಿತೇನೆ. ಆದ್ರೆ ನನ್ನ ತಂಗಿಗೆ ಮಾತ್ರ ಒಂದು ಬಾಳ್ ಕೊಡು, ಒಂದು ಬಾಳ್ ಕೊಡು.
ಆಯ್ತು ಧರ್ಮಣ್ಣವ್ರೆ, ನೀವು ನನಗೆ ಹಣ ಕೊಡ್ತೀರಿ ಅಂದ್ರೆ ಒಂದಲ್ಲ ಎರಡು ತಾಳಿ ಬೇಕಾದ್ರೂ ಕೊಡ್ತೀನಿ. ಒಂದು ಕಂಡೀಷನು, ತಾಳಿ ನೀವೇ ತಂದು ಕೊಡಬೇಕು.
ಆಯ್ತು,
ಬೇಕಾದ್ರೆ ಎರಡಲ್ಲ ನಾಲ್ಕು ನಾನೇ ಕೊಡ್ತೀನಿ.
ಮದುವೆಗೆ ಎಲ್ಲ ವ್ಯವಸ್ಥೆ ನಾನು ಮಾಡ್ಕೊಳ್ತೇನೆ. ನಾಳೆ ಮಾತ್ರ ಸಮಯಕ್ಕೆ ಸರಿಯಾಗಿ ಬರ್ಬೇಕು.
ಸಮಯಕ್ಕೆ ಸರಿ ಹಾಜರು.
ಬಡ್ಡಿ ಮಗಂದ ನಯಾ ಪೈಸಾ ಕಿಸೆಯಲ್ಲಿರ್ಲಿಲ್ಲ. ಏನ್ ತಲೆ ಬಡ್ಡಿ ಮಗನೇ ನಿಂದು, ತಲೆ ಅಂದ್ರು ತಲೆ. ಈ ಕುಡುಕನಿಗೆ ತಾಳಿ ಕೊಟ್ಟೋದಕ್ಕೂ ಇಷ್ಟೊಂದು ಹಣ ಕೊಡ್ತಾರಲ್ಲ, ಎಲ್ಲಾದ್ರೂ ಉಂಟ ವಿಚಿತ್ರ. ಇವತ್ತಿನಿಂದ ಈ ಕುಡುಕ ಶಂಕರ ಕುಬೇರ, ಕುಬೇರ ಶಂಕರ. ಮೊದಲು ಈ ಶಂಕರ ನಡಿಬೇಕಾದ್ರೆ ಮಾರು ದೂರ ನಿಲ್ಲೋರು, ಈಗೆಲ್ಲ ಶಂಕರ ಬಂದ್ರೆ ಮಾರು ಹೀಗೆ ನಿಲ್ಬೇಕು, ಕುಬೇರ ಶಂಕರ ಅಂತ. ಏನು ಸಿಕ್ಕ ಹಣ ನಮ್ಮ ಊರ ಎಲ್ಲ ಕುಡುಕರಿಗೂ ಸೇರಿಸ್ಕೊಂಡು ಇವತ್ತು ಹಬ್ಬ ಮಾಡ್ತೀನಿ. ದೇವಪ್ಪಣ್ಣ, ಇವತ್ತು ನೀನು ಕುಡಿಸೋದು ಬೇಡ, ಮತ್ತೆ ನಿನಗೆ 10 ಕ್ವಾರ್ಟರ್ ನಾನೇ ಕುಡಿಸ್ತೀನಿ. ನಿನ್ನನ್ನು ಹುಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಇವತ್ತು. ಬನ್ನಿ, ಯಾರ್ಯಾರು ಕುಡಿಲಿಕ್ಕೆ ಬರೋದಿದ್ರು ಬನ್ನಿ.